ಡಯಾಬಿಟಿಸ್ ಇರುವವರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ವಿವಿಧ ಕಾಳು ಹಾಗೂ ಹಿಟ್ಟು ಬಳಸಿಕೊಂಡು ಶುಗರ್ ಕಂಟ್ರೋಲ್ ಆಟಾ ಉತ್ಪನ್ನ ಸಿದ್ಧಪಡಿಸಿದ್ದು, ಇದನ್ನು ಮಾರುಕಟ್ಟೆಗೆ ಪರಿಚಯಿಸುತ್ತಿರುವುದಾಗಿ ಉತ್ಪನ್ನದ ತಯಾರಕರಾದ ಶ್ರೀಕಾಂತ್ ವರ್ಣೇಕರ್ ಹೇಳಿದರು.
ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಇಂದು ಶುಗರ್ ಹಾಗೂ ಡಯಾಬಿಟಿಸ್ ಕಾಯಿಲೆಯಿಂದ ಸಾಕಷ್ಟು ಜನರು ತೊಂದರೆ ಅನುಭವಿಸುತ್ತಿದ್ದಾರೆ. ಆದರೆ ಎಲ್ಲರಿಗೂ ಚಪಾತಿ, ರೊಟ್ಟಿ ತಿಂದರೆ ಡಯಾಬಿಟಿಸ್ ಕಡಿಮೆ ಮಾಡಬಹುದು ಎಂಬ ಕಲ್ಪನೆ ಇದೆ. ಆದರೆ ಅದಕ್ಕಿಂತಲೂ ಪರಿಣಾಮಕಾರಿಯಾಗುವಂತಹ ಬಾದಾಮಿ, ಕಲ್ಲಂಗಡಿ ಬೀಜ ಸೇರಿದಂತೆ ವಿವಿಧ ಕಾಳುಗಳನ್ನು ಬಳಸಿಕೊಂಡು ಶುಗರ್ ಕಂಟ್ರೋಲ್ ಆಟಾ ಉತ್ಪನ್ನ ತಯಾರಿಸಿದ್ದೇವೆ. ಇದರ ತಪಾಸಣೆ ಕೂಡ ನಡೆಸಲಾಗಿದ್ದು, ಎಫ್ಎಸ್ಎಸ್ಎಐ ಪರವಾನಗಿ ಕೂಡ ಪಡೆಯಲಾಗಿದೆ. ಇದನ್ನ ಬಳಸಿದ ಅನೇಕರಿಗೆ ಉತ್ತಮ ಫಲಿತಾಂಶ ಕಂಡುಬಂದ ಕಾರಣ ಇದೀಗ ಮಾರುಕಟ್ಟೆಗೆ ಪರಿಚಯಿಸಲಾಗುತ್ತಿದೆ. ಅಗತ್ಯವಿದ್ದವರು ಉತ್ಪನ್ನದ ಬಗ್ಗೆ ಮಾಹಿತಿ ಹಾಗೂ ಉತ್ಪನ್ನ ಪಡೆಯಲು ಏಳು ನಾಲ್ಕು ಎಂಟು ಮೂರು ನಾಲ್ಕು ಸೊನ್ನೆ ಒಂದು ಆರು ಏಳು ಏಳು ಈ ನಂಬರ್ಗೆ ಕಾಲ್ ಮಾಡಬಹುದು ಎಂದರು.
ಅವರಿಗೂ ಒಳ್ಳೆ ರಿಸಲ್ಟ್. ಇವರು ಒಬ್ರು ಬಂಗಾಲಿ ಬಂಗಾಲಿ ನನ್ನ ಫ್ರೆಂಡಿನ ಅಂಡರ್ ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ಇವರು ಮೂರು ಗುಳಿಗೆ ತೊಗೊಂಡು ಇವರಿಗೆ ಟೂ ಸಿಕ್ಸ್ಟಿ ಟೂ ಏಯ್ಟಿ, ನೀವೇ ನೀವೇ ಮಾತಾಡಿ ಅವ್ರ ಹತ್ರ, ಆ, ಇದು ರಿಸಲ್ಟ್ ಬರ್ತಾ ಇತ್ತು. ಈ ಸದ್ಯಕ್ಕೆ ಇವರು ಈ ಪೌಡರ್ನ ತಗೊಳ್ತಾ ಇದ್ದಾರೆ, ಚಪಾತಿಯನ್ನು ಮಾಡ್ತಾ ಇದ್ದಾರೆ. ಸೊ ಇವರಿಗೆ ಈಗ ಗುಳಿಗೆಯನ್ನು ಬಂದ್ ಮಾಡಿಲ್ಲ, ಬಟ್ ಪೌಡರ್ ತೊಗೊಂಡು ಇವರಿಗೆ ಸುಮಾರು ಒನ್ ಟ್ವೆಂಟಿ ಒನ್ ತರ್ಟಿ ರೇಂಜಿನಲ್ಲಿ ಇದು ಶುಗರ್ ಬರ್ತಾ ಇದೆ. ಸೊ ನಾನು ನಮ್ಮ ಜನರಿಗೆಲ್ಲ ಅವೇರ್ನೆಸ್ ಆಗಬೇಕು. ಮತ್ತು ಸುಮ್ಮನೆ ಡಯಾಬಿಟಿಸ್ ಅಂದರೆ ಹೆದರುವ ಅವಶ್ಯಕತೆ, ಡಯಾಬಿಟಿಸ್, ಪ್ರೆಷರ್ ಇದೆಲ್ಲ ಆ್ಯಕ್ಚುಲಿ ಇದು ಆ, ನಮಗೆ ಗೊತ್ತಿಲ್ಲದೆ ಇದ್ದಾಗೆ ನಾವು ಯಾವ್ಯಾವುದೋ ತಿಂಡಿಯನ್ನು ತಿಂದ್ಕೊಂಡು ನಮ್ಮ ಶುಗರನ್ನಾಗಲಿ ಮತ್ತು ಪ್ರೆಷರನ್ನು ಹೆಚ್ಚು ಮಾಡ್ಕೊಳ್ತಾ ಇದ್ದೇವೆ. ಸೊ ಅದ್ರ ಬಗ್ಗೆ ಸ್ವಲ್ಪ ನಾನು ಲೈವ್ ಎಜುಕೇಷನ್ ವರ್ಕ್ಶಾಪ್ನು ಮಾಡ್ತಾ ಇದ್ದೇನೆ. ಲಾಸ್ಟ್ ಟೈಮ್ ನಮ್ಮ ದೈವಜ್ಞ ಸಮಾಜದಲ್ಲಿ ಲೈವ್ ವರ್ಕ್ಶಾಪ್ ಮಾಡಿದ್ದೆ. ಆ ಟೈಮ್ನಲ್ಲಿ ಎರಡು ನಾವು ಊಟ ಮಾಡೋ ಮೊದಲೇ ಶುಗರ್ ಎಷ್ಟಿರುತ್ತೆ, ಊಟ ಆಗಿ ಎರಡು ತಾಸು ನಂತರ ಶುಗರ್ ಎಷ್ಟಿರುತ್ತೆ, ಅದನ್ನೆಲ್ಲ ನಾವು ವಿಡಿಯೋನು ಮಾಡಿದ್ದೇವೆ. ಎಲ್ಲರಿಗೂ ಸುಮಾರು ಟೂ ನೈಂಟಿ ಇದ್ದವರಿಗೆ ಸಾಧಾರಣ ಒನ್ ಸೆವೆಂಟಿ ಮತ್ತು ಟೂ ಸಿಕ್ಸ್ಟಿ ಇದ್ದವರಿಗೆ ಒನ್ ಫಾರ್ಟಿ ಈ ಟೈಪ್ ಎಲ್ಲ ರಿಸಲ್ಟ್ ಬಂದಿದೆ. ನಾಳೆ ನಾನು ಸಂಡೇ ನಮ್ಮ ಮನೆ ಎದುರಿಗೆ, ಯಾಕಂದ್ರೆ ನಾನು ಹೊರಗೆ ಮಾಡೋದಿದ್ರೆ, ಹಾಲಲ್ಲೆಲ್ಲ ಮಾಡೋದಿದ್ರೆ ಸ್ವಲ್ಪ ಅದು ರೇಟ್ ಜಾಸ್ತಿ ಆಗ್ತದೆ, ಆ ಹಾಲಿನ ರೇಟೇ ಐದು ಸಾವಿರ ರೂಪಾಯಿ ಆಗ್ಬಿಡ್ತದೆ. ಸೊ ನಾಳೆ ನಾನು ಸಂಡೇ ದಿವಸ ಜನರಿಗೆ ಅದು ಅವೇರ್ನೆಸ್ ಬರಬೇಕು ಅಂತ ನಮ್ಮ ಮನೆ ಎದುರಿಗೇ ನಾನೊಂದು ಲೈವ್ ಎಜುಕೇಷನ್ ವರ್ಕ್ಶಾಪನ್ನು ಮಾಡಿದ್ದೇನೆ. ಅದಕ್ಕೆ ಇಂಟ್ರೆಸ್ಟ್ ಯಾರ್ಯಾರು ಇದ್ದರೆ ಅವರು ಬಂದರೆ ನಾನು ಮೊದಲೇ ಅವ್ರದ್ದೇ ಆ, ನನ್ನ ಇದು ಬೇಕಂತಿಲ್ಲ, ಏನಂದರೆ ಚೆಕ್ ಮಾಡುವಂಥ ಬೇಕಂತಿಲ್ಲ, ನಿಮ್ಮ ಸ್ವಂತದಿದ್ದರೆ ನೀವು ತರ್ಬೋದು. ಊಟ ಮಾಡೋ ಮೊದಲೇ ಎಷ್ಟಂತ ಇರುತ್ತೆ ಅಂತ ನೋಡಿ, ಊಟ ಆಗಿ ಎರಡು ತಾಸು ನಂತರ ನಿಮ್ಮದು ಶುಗರ್ ಎಷ್ಟಿದೆ ಅಂತ ನೋಡಿ. ಅದು ಕಡಿಮೆ ಆಯ್ತು ಅಂದರೆ ನಿಮ್ಗೆ ಆವಾಗ ಗೊತ್ತಾಗುತ್ತೆ. ಅದು ಮತ್ತೇನಂದರೆ ಶುಗರನ್ನು ನಾವು ಶುಗರ್ ನಮಗೆ ಬರಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಒಂದೆರಡು ದಿವಸದಲ್ಲಿ ಬರೋದಿಲ್ಲ. ಇದು ಸುಮಾರು ಒಂದು ಹತ್ತರಿಂದ, ನಾನು ಸ್ಟಡಿ ಮಾಡಿದ ರಿಸರ್ಚ್ ಮಾಡಿದ್ರ ಪ್ರಕಾರ ಹತ್ತು ಹದಿನೈದು ವರ್ಷದವರೆಗೆ ನಮ್ಮ ಲೈಫ್ ಸ್ಟೈಲ್ ಹೆಚ್ಚು ಕಡಿಮೆ ಆಗಿದ್ರಿಂದ ಅದು ಸ್ಲೋಲಿ ಬರ್ತಾ ಇದೆ.
ಈಗ ಇದು ಹಿಟ್ಟಿನಿಂದ ಇವತ್ತು ತೊಗೊಂಡ್ರೆ ಇವತ್ತೇ ಸ್ವಲ್ಪ ಕಡಿಮೆ ಆಗ್ತದೆ. ಅಂದ್ರೆ ನೀವು ಸಡನ್ ಅಂದ್ರೆ ಜಾದು ಏನಲ್ಲ, ಸ್ಲೋ ಸ್ಟೆಪ್ ಬೈ ಸ್ಟೆಪ್ ಹಾಗೆ ಒಂದು ವಾರದ ನಂತರ, ಎರಡು ವಾರದ ನಂತರ ಕಡಿಮೆ ಆಗ್ತಾ ಆಗ್ತಾ ಆಗ್ತದೆ.
ಈ ವೇಳೆ ನಿಖಿತಾ ವೆರ್ಣೇಕರ್, ಗೌರವ್ ಮಂಡಲ್, ಸುರೇಶ್ ನಾಯ್ಕ್ ಇದ್ದರು. Canara plus news, Karwar.